ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಮ್ಮ ಹೊಸ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಸುಡುವ ಬಿಸಿಲಿನ ಝಳಕ್ಕೆ ದೇಹಕ್ಕೆ ತಂಪಾದ ಹಾಗೂ ಆರೋಗ್ಯಕರವಾದ ಒಂದೆಲಗ ಅಥವಾ ಬ್ರಾಹ್ಮಿ ಎಲೆಯ tambuli recipe ಮಾಡುವ ಸರಳ ವಿಧಾನವನ್ನು ನೋಡೋಣ. ಈ ರೆಸಿಪಿಯನ್ನು ಮಾಡಲು ಒಂದೆಲಗ, ಜೀರಿಗೆ, ಕಾಯಿ ತುರಿ, ಉಪ್ಪು, ಬೆಲ್ಲ, ಸಾಸಿವೆ ಇವಿಷ್ಟು ಇದ್ದರೆ ಸಾಕು. ನೋಡಿ, ಮೊದಲು ಮನೆಯ ಸುತ್ತಮುತ್ತ ಅಥವಾ ತೋಟದಲ್ಲಿ ಸುಲಭವಾಗಿ ಸಿಗುವ ಈ ಒಂದೆಲಗ ಅಥವಾ ಬ್ರಾಹ್ಮಿ ಎಲೆಯನ್ನು ಈ ರೀತಿ ಕಿತ್ತು ತಂದು ನೀರಲ್ಲಿ ಚೆನ್ನಾಗಿ ತೊಳೆದುಕೊಂಡು ರುಬ್ಬುವ ಕಲ್ಲಿಗೆ ಒಂದೆಲಗ, ಒಂದು ಚಮಚ ಜೀರಿಗೆ ಮತ್ತು ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕಿ ಮೊದಲು ಈ ರೀತಿ ರುಬ್ಕೊಳ್ಳುತ್ತಾ ನಂತರ ಸ್ವಲ್ಪ ನೀರನ್ನು ಬೆರೆಸುತ್ತಾ ರುಬ್ಬಿಕೊಳ್ಬೇಕು. ನೀವು ಬೇಕಿದ್ದರೆ ಮಿಕ್ಸಿಯಲ್ಲಿ ಬೇಕಾದರೂ ಗ್ರೈಂಡ್ ಮಾಡ್ಕೊಳ್ಬೋದು. ಈ ರೀತಿ ಒಂದು ಪಾತ್ರೆಗೆ ಈ ರುಬ್ಬಿಕೊಂಡ ಪದಾರ್ಥವನ್ನು ಹಾಕಿ ಇದರಲ್ಲಿ ಚಿಕ್ಕ ಗಸಟು ಉಳಿದುಕೊಳ್ಳೋದ್ರಿಂದ ಈ ರೀತಿ ಸೋಸ್ಕೊಂಡು ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಬೆಲ್ಲವನ್ನು ಹಾಕಿ ನಂತರ ಈ ರೀತಿ ಕಡೆದ ಮಜ್ಜಿಗೆಯನ್ನು ಸೇರಿಸ್ಕೊಳ್ಬೋದು, ಇಲ್ಲಾಂದರೂ ನಡೆಯುತ್ತೆ. ನಂತರ ಒಗ್ಗರಣೆ ಹುಟ್ಟಿಗೆ ಸ್ವಲ್ಪ ತೆಂಗಿನ ಎಣ್ಣೆ, ಎಣ್ಣೆ ಕಾದ ಮೇಲೆ ಸ್ವಲ್ಪ ಸಾಸಿವೆಯನ್ನು ಹಾಕಿ ಒಗ್ಗರಣೆ ಮಾಡಿದರೆ ಒಂದೆಲಗದ tambuli ರೆಡಿ. ಒಗ್ಗರಣೆಯನ್ನು ಸ್ಕಿಪ್ ಮಾಡಿದರೂ ನಡೆಯುತ್ತೆ. ಇವಾಗ ಈ ತಂಬಳಿಯನ್ನು ಅನ್ನದೊಂದಿಗೆ ಊಟಕ್ಕೂ ಹಾಕ್ಕೊಳ್ಬೋದು ಅಥವಾ ಈ ರೀತಿ ನೇರವಾಗಿಯೂ ಕುಡಿಯಬಹುದು. ಬೇಸಿಗೆ ದಿನಗಳಲ್ಲಿ ಸೇವಿಸೋದ್ರಿಂದ ದೇಹಕ್ಕೆ ತಂಪನ್ನು ನೀಡುತ್ತೆ. ಈ ರೀತಿಯ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.